ನಿರೀಕ್ಷೆಗೂ ಮೀರಿ ಬೆಳಗಾವಿ ಅಭಿವೃದ್ಧಿ ವೇಗವಾಗಿ ಆಗಲಿದೆ. ರಾಷ್ಟ್ರೀಯ ಹೆದ್ದಾರಿ ಅಭಿವೃದ್ಧಿ ಕಾಮಗಾರಿ ಆರಂಭವಾಗಲಿದೆ ಎಂದು ಮಾಜಿ ಸಿಎಂ ಸಂಸದ Jagadish Shettar ಹೇಳಿದರು. ಭಾನುವಾರ ರಾತ್ರಿ ಬೆಳಗಾವಿಯಲ್ಲಿ ವಂದೇ ಭಾರತ ರೈಲು ಸ್ವಾಗತಿಸಿದ ಬಳಿಕ ರೈಲ್ವೆ ಇಲಾಖೆ ಆಯೋಜಿಸಲಾಗಿದ್ದ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಬೆಳಗಾವಿಯ ರಿಂಗ್ ರಸ್ತೆ ಮಾಡಲು ಶ್ರಮಿಸುವೆ. ನಗರದಲ್ಲಿ ಸಂಚಾರ ದಟ್ಟಣೆಗೆ ಶಾಶ್ವತವಾಗಿ ಮುಕ್ತಿ ಸಿಗುತ್ತದೆ ಎಂದು ಭರವಸೆ ನೀಡಿದರು. ಸಾರ್ವಜನಿಕರ ಬೇಡಿಕೆಯಂತೆ ಬೆಳಗಾವಿಗೆ ಬೆಂಗಳೂರು ಬೆಳಗಾವಿ ವಂದೇ ಭಾರತ ರೈಲು ಬಂದಿರುವುದು ಸಂತಸ ತಂದಿದೆ. ಲೋಕಸಭಾ ಚುನಾವಣಾ ಪ್ರಚಾರದ ಸಂದರ್ಭದಲ್ಲಿ ಎಲ್ಲರೂ ಈ ರೈಲಿಗೆ ಮನವಿ ಮಾಡಿದ್ರು. ಈಗ ಅದು ಈಡೇರಿದೆ ಎಂದು ತಿಳಿಸಿದರು. ಪ್ರಧಾನಿ ನರೇಂದ್ರ ಮೋದಿ ಅವರ ವಿಕಸಿತ ಭಾರತ ಕನಸಿಗೆ ಎಲ್ಲರೂ ಕೈಜೋಡಿಸಬೇಕು. ಮೋದಿ ಪ್ರಧಾನಿಯಾದ ಬಳಿಕ ಜಾಗತಿಕ ಮಟ್ಟದಲ್ಲಿ ಭಾರತ 4ನೇ ಸ್ಥಾನಕ್ಕೇರಿದೆ. 2047ಕ್ಕೆ ಭಾರತವನ್ನ ನಂಬರ್ 1 ಸ್ಥಾನಕ್ಕೆ ತರಲು ದೇಶದ ಪ್ರತಿಯೊಬ್ಬ ನಾಗರಿಕರು ಶ್ರಮಿಸಬೇಕು ಎಂದು ಹೇಳಿದರು.
ಈ ವಂದೇ ಭಾರತ ಟ್ರೈನನ್ನು ತೊಗೊಂಬರುವಂಥ ಜವಾಬ್ದಾರಿ ನಂದಂತ ಅವತ್ತು ಹೇಳ್ತಿದ್ದೆ. ಅದು ಇವತ್ತು ಈಡೇರಿದಲ್ಲ, ಅದು ನನ್ನ ಖುಷಿ ತಂದದ್ದು. ಯಾಕಂದ್ರೆ ಅದು ಬಹಳಷ್ಟು ಪ್ರಯತ್ನ ಆದಮೇಲೆ, ಯಾಕಂದ್ರೆ ಮೊದಲು ಎಕ್ಸ್ಟೆನ್ಷನ್ ಆಗ್ಬೇಕನ್ನುವಂಥದ್ದು. ಈಗ Iranna Kadadi ಹೇಳಿದಲ್ಲ, 2023ರಲ್ಲಿ ಶ್ರೀಮತಿ Mangala Angadi, ಅವ್ರ ಸಂಸದರು, Iranna Kadadi ರಾಜ್ಯಸಭಾ ಸದಸ್ಯರು, 2023ರಲ್ಲಿ ನನ್ನ ಕಡೆ ಎಲ್ಲ ರೆಕಾರ್ಡ್ಸ್ ಅದಾವ. ರೈಲ್ವೆ ಬೋರ್ಡಿನ ರೆಸೊಲ್ಯೂಷನ್ ಆಗಿದೆ, ಡಿಸಿಷನ್ ಆಗಿದೆ, ಆಗಿ ಈ ಟೈಮಿಂಗ್ ಫಿಕ್ಸ್ ಆಗಿ ಒಂದು ಟ್ರಯಲ್ ಆಯಿತು ಧಾರವಾಡದಿಂದ ಎಕ್ಸ್ಟೆನ್ಷನ್. ಆಮೇಲೆ ಮುಂದೆ ಆಗಿದ್ದನ್ನ ಹಾಗೆ ಹೆಲ್ಡಪ್ ಆಗಿಬಿಡ್ತು. ಯಾಕೆ ಏನು ಹಿಂದೆ ಮುಂದೆ ಏನು ಗೊತ್ತಾಗ್ಲಿಲ್ಲ, ಟೆಕ್ನಿಕಲ್ ರೀಸನ್ಸ್. ಆ ರೈಲ್ವೆ ಬೋರ್ಡಿಂದ ಆಗಿದ್ದನ್ನ ಟೆಕ್ನಿಕಲ್ ರೀಸನ್ಸ್ ಹೆಲ್ಡಪ್ ಮಾಡುವಂಥದ್ದು ಅವಶ್ಯಕತೆ ಇರಲಿಲ್ಲ. ಆದ್ರೆ ಒಂದು ನಾನು ಹೇಳ್ತೀನಿ, ಇದಕ್ಕೆಲ್ಲ ಅದಕ್ಕೆ ನರೇಂದ್ರ ಮೋದಿಯವರು ಇವತ್ತು ಪ್ರಧಾನಮಂತ್ರಿ ಆದಮೇಲೆ ಇಡೀ ದೇಶದಲ್ಲಿ ಬದಲಾವಣೆ ಬಂದಿದೆ. ನೋಡ್ರಿ, ಭಾರತ ಆರ್ಥಿಕ ಅಭಿವೃದ್ಧಿಯಲ್ಲಿ 10ನೇ ಸ್ಥಾನದಲ್ಲಿ ಇತ್ತು ಅವ್ರು ಪ್ರಧಾನಮಂತ್ರಿ ಆದಾಗ. ಇವತ್ತು 4ನೇ ಸ್ಥಾನಕ್ಕೆ ಬಂದದೆ. ಇನ್ನು ಕೆಲವು ವರ್ಷಗಳಲ್ಲಿ 3ನೇ ಸ್ಥಾನಕ್ಕೆ ಬರ್ತದೆ. 3ನೇ ಸ್ಥಾನ. ಮೋದಿಯವರ ಗುರಿ ಆದಷ್ಟು ಬೇಗನೆ ವಿಕಸಿತ ಭಾರತ 2047 ಮೊದಲನೇ ಸ್ಥಾನದಲ್ಲಿ ಭಾರತ ದೇಶ ಇರಬೇಕನ್ನುವಂಥ ಅವರ ಒಂದು ಕನಸು, ಅದು ಹಾಗೇ ಆಗ್ತದೆ ಅನ್ನುವಂಥ ವಿಶ್ವಾಸ ಮೋದಿಯವರ ನಾಯಕತ್ವದಲ್ಲಿ ಬಂದದ್ದು. ಅದಕ್ಕಾಗಿ ಇವತ್ತೇನು ಹೊಸದಾದಂಥ ವಾತಾವರಣ, ನಾನು ಅವ್ರ ಬೆಟ್ಟದಾಗ ಹೇಳಿದೆ ನೋಡಿ, ಇಡೀ ದೇಶದಲ್ಲಿ ಜನ ಈ ವಂದೇ ಭಾರತ ಎಲ್ಲ ಕಡೆ ಬಹಳಷ್ಟು ಜನಪ್ರಿಯ ಆಗ್ತಾ ಇದೆ. ಬಹಳ ಜನರು ಇವತ್ತು ವಂದೇ ಭಾರತದಲ್ಲಿ ಪ್ರವಾಸ ಮಾಡಬೇಕಂತಿದ್ದಾರೆ. ಇದೊಂದು ಅತ್ಯಂತ ಜನಪ್ರಿಯವಾದಂಥದ್ದು. ಅದಕ್ಕೆ ಎಲ್ಲೆಲ್ಲಿ ಅವಶ್ಯಕತೆ ಇದೆ, ಇನ್ನೂ ಹೆಚ್ಚಿನ ರೀತಿಯ ಅವಕಾಶ ಕೊಡಿ ಅನ್ನುವಂಥ ಮಾತನ್ನ ಆ ಸಂದರ್ಭದಲ್ಲಿ ನಾನು ಹೇಳಿದೆ. ಅದ್ರ ತಕ್ಕಂತೆ ಇವತ್ತು ಈ ಒಂದು ಬದಲಾದ ವಾತಾವರಣ. ಮತ್ತು ನಾನು ಹೇಳ್ತೀನಿ, ಇದಕ್ಕಾಗಿ ನಮ್ಮೆಲ್ಲ ಒತ್ತಡ ಇವತ್ತೆಲ್ಲ ನಮ್ಮ ಜನಪ್ರತಿನಿಧಿಗಳು, ಇಲ್ಲಿದ್ದಂಥ ಶಾಸಕರು ಅಭಯ ಪಾಟೀಲ್ ಇರ್ಬೋದು, ನಮ್ಮ ಜಾರಕಿಹೊಳಿ ಬ್ರದರ್ಸ್ ಇರ್ಬೋದು, Iranna Kadadi ಇರ್ಬೋದು, ನಮ್ಮ ಮಾಜಿ ಶಾಸಕರು ಸಂಜಯ್ ಪಾಟೀಲ್ ಇರ್ಬೋದು, ಬೆನಕೆಯವರು ಇರ್ಬೋದು, ಮತ್ತು ಈ ಭಾಗದ ಎಲ್ಲರೂ ಸಹಿತ ಜನಪ್ರತಿನಿಧಿಗಳು ಅಷ್ಟೇ ಅಲ್ಲ, ನಮ್ಮ ಕೇಂದ್ರದ ಸಚಿವರಂತ ಪ್ರಹ್ಲಾದ್ ಜೋಶಿಯವರು ಸಹಿತ ಬೇರೆ ಬೇರೆ ಹಂತದಲ್ಲಿ ಪ್ರಯತ್ನ ಮಾಡುವಾಗ ಎಲ್ಲ ಕಡೆ GM ಜೊತೆ ಸಭೆ ಮಾಡಿ, ಎಲ್ಲರ ಜೊತೆ ಸಹಕಾರ ಮಾಡಿ, ಅವರು ಸಹಕಾರ ಕೊಟ್ಟಿದ್ರಿಂದ ಮತ್ತು ಇಡೀ ಒಂದು ಬೆಳಗಾವಿಯ ಜನತೆ ಆಶೀರ್ವಾದ ಒತ್ತಡ ಇದೆಯಲ್ಲ, ಜನ ಧ್ವನಿ ಅಂತಾರಲ್ಲ, ಜನರ ಮನಸ್ಸಿನಲ್ಲಿ ಇದ್ದದ್ದು ಅದು ಆ ಒಂದು ಬೆಳಗಾವಿ ಜನರ ಒಂದು ಇಚ್ಛಾಶಕ್ತಿ ಏನಿದೆಯಲ್ಲ, ಅದಕ್ಕೆ ನಾವು ಸ್ಪಂದನೆ ಮಾಡಿದ್ವಿ ಹೊರತು ಬೇರೆ ಇಲ್ಲ. ಬೆಳಗಾವಿ ಜನತೆ ಇದರಲ್ಲಿ ವಿಜಯಶಾಲಿಯಾಗಿದ್ದಾರೆ. ಹೋರಾಟದ ಮುಖಾಂತರ ಕೆಲವೊಂದು ವಿಚಾರಗಳನ್ನು, ಕೆಲವೊಂದು ಯೋಜನೆ ತೆಗೆದುಕೊಳ್ಳುವ ಆ ಹೋರಾಟದ ಮುಖಾಂತರ ಇವತ್ತು ಬೆಳಗಾವಿ ಜನತೆ ತೆಗೆದುಕೊಂಡಿದ್ದಾರೆ.
ರಾಜ್ಯಸಭಾ ಸದಸ್ಯ Iranna Kadadi ಮಾತನಾಡಿ, ಬೆಳಗಾವಿಗೆ ವಂದೇ ಭಾರತ ರೈಲು ಬರಬೇಕೆಂದು ಕಳೆದ 2023ರಿಂದಲೂ ನಾನು ಹಾಗೂ ಅಂದಿನ ಸಂಸದೆಯಾಗಿದ್ದ Mangala Angadi ಶ್ರಮಿಸಿದ್ದೆವು. ಇಲ್ಲಿನ ಜನರು ದೆಹಲಿಗೆ ಬಂದಾಗ ಕೇಂದ್ರ ರೈಲ್ವೆ ಸಚಿವರನ್ನ ಭೇಟಿ ಮಾಡಿಸಿದೆ. ಆಗ ಒಂದು ಪ್ರಾಯೋಗಿಕವಾಗಿ ವಂದೇ ಭಾರತ ರೈಲು ಬಿಟ್ರು. ಅದು ತಾಂತ್ರಿಕ ದೋಷದಿಂದ ಮುಂದುವರಿಯಲಿಲ್ಲ. ಬಳಿಕ ಸತತ ಪ್ರಯತ್ನದ ಬಳಿಕ ಈಗ ವಂದೇ ಭಾರತ ರೈಲು ಬಂದಿದೆ ಎಂದರು.
ಬೆಳಗಾವಿ ಮತ್ತು ಬೆಳಗಾವಿ ಜಿಲ್ಲೆಯ ಜನರ ಬಹುದಿನದ ಬೇಡಿಕೆಯಾಗಿತ್ತು. ನಮ್ದು ಇಷ್ಟು ದೊಡ್ಡ ಸಿಟಿ ಅದ, ನಮಗೂ ವಂದೇ ಭಾರತ್ ಬರಬೇಕು ಅನ್ನುವಂಥ ಒಂದು ಕೂಗಿತ್ತು ಬಹಳ ದಿವಸದಿಂದ. ನಾವು ಶ್ರೀಮತಿ Mangala Angadi MP ಇದ್ದಂಥ ಸಂದರ್ಭದಲ್ಲಿ ನಾವು ಪ್ರಯತ್ನ ಮಾಡಿದ್ದೀವಿ. ಅವಾಗ 2023ರೊಳಗೆ ಒಂದ್ಸಲ ಕೇಂದ್ರ ರೈಲ್ವೆ ಸಚಿವರ ಅನುಮತಿಯ ಮೇರೆಗೆ ಟ್ರಯಲ್ ರನ್ನು ಕೂಡ ಆಗಿತ್ತು. ನಾವು ಅವಾಗ ಯಾವ್ದು ಕೇಳಿದ್ದು ಅಂತಂದ್ರ, ಎಲ್ಲಿ ಧಾರವಾಡದವರೆಗೆ ಬಂದ್ ನಿಲ್ತದ ಬೆಂಗಳೂರಿನಿಂದ, ಆ ಟ್ರೈನನ್ನ ಎಕ್ಸ್ಟೆನ್ಷನ್ ಮಾಡ್ರಿ ಅಂತೇಳಿ ನಾವು ಕೇಳಿದ್ವಿ. ಒಪ್ಕೊಂಡು ಅವರು ಟ್ರಯಲ್ ರನ್ ಮಾಡಿದ್ರು. ಅದರ ನಂತರ ಅವರ ಇಲ್ಲ, ಬಹಳಷ್ಟು ಸಮಯ ಅಭಾವ, ತೊಂದರೆ ಆಗ್ತಾ ಇದೆ, ವಾಯಾ ಲೋಂಡಾ ಬರ್ಬೇಕಾದ್ರೆ ಸುಮಾರು 2-2.5 ಗಂಟೆ ಜಾಸ್ತಿ ಸಮಯ ತಗೋತಾ ಇದೆ. ಹೀಗಾಗಿ ಈ ವಂದೇ ಭಾರತದ ಕಾನ್ಸೆಪ್ಟ್ ಹೆಂಗಂದ್ರ 8 ಅವರ್ಗಿಂತ ಜಾಸ್ತಿ ಪ್ರಯಾಣ ಆಗಬಾರ್ದು ಅನ್ನುವಂಥ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಪ್ರಾರಂಭ ಮಾಡಿರುವಂಥದ್ದು. ಅಂದ್ರೆ ಅದರ ಕಾಸ್ಟು ಜಾಸ್ತಿ ಇರ್ತದ, ಪ್ರಯಾಣದ ಅವಧಿನೂ ಕಡಿಮೆ ಇರ್ಬೇಕಾಗ್ತದೆ. ಹೀಗಾಗಿ ಅದು ಕಾರ್ಯ ಸಾಧ್ಯ ಇಲ್ಲ ಅಂತ ಹೇಳಿ ಅವತ್ತು ನಮಗೆಲ್ಲ ಕನ್ವಿನ್ಸ್ ಮಾಡಿದ್ರು. ಬಹುಶಃ ನಾನು ನೆನಪು ಮಾಡ್ಕೊಳ್ತೀನಿ, ಇಲ್ಲಿ ಬೆಳಗಾವ್ ಅನೇಕ ಜನ ಬಹಳ ಒತ್ತಾಯ ಮಾಡಿದ್ರು ಅವಾಗ. ನಾನು ಕೊನೆಗೆ ಬ್ಯಾಸೊತ್ತಿ ಇವ್ರನ್ನೆಲ್ಲ ಅಲ್ಲೇ ಕರ್ಕೊಂಡು ಹೋದೆ ಮಿನಿಸ್ಟರ್ ಕಡೆ. ಅವಾಗ ಮಿನಿಸ್ಟರ್ ಹೇಳ್ರು, ಈ ಟ್ರೈನ್ ಆಗೋದಿಲ್ಲ, ನೀವು ಬೇರೆ ಏನಾರು ಡಿಮ್ಯಾಂಡ್ ಮಾಡ್ರಿ ಅಂತಂದ್ರು. ತಕ್ಷಣ ನಾವೇನ್ ಡಿಮ್ಯಾಂಡ್ ಮಾಡಿದ್ವು ಅಂತಂದ್ರ, ಬೆಳಗಾವಿಯಿಂದ ಕನಿಷ್ಠ ಪುನಾ ತನಕರೇ ನಮ್ಗೆ ವಂದೇ ಭಾರತ್ ಕೊಡ್ಬೇಕನ್ನುವಂತ ವಿನಂತಿಯನ್ನು ಮಾಡಿದ್ವಿ. ಯಾವಾಗಿದು 2023ರ ಆ ಸಂದರ್ಭದೊಳಗೆ.
ಮುಂದೆ 2024ಕ್ಕ ಲೋಕಸಭಾ ಚುನಾವಣೆ ಬರೋದಿತ್ತು. ಅವ್ರು ಒಪ್ಕೊಂಡ್ರು ಮಂತ್ರಿಗಳು, ಇಲ್ಲ ನಾನು ಬಿಡ್ತೀನಿ ಅಂತೇಳಿ. ನಾನು ಅವ್ರಿಗೆ ಆಗ್ರಹ ಮಾಡಿದೆ, ನೀವು ಒಪ್ಕೊಂಡ್ರೆ ಆಗೋದಿಲ್ಲ, ನೆಕ್ಸ್ಟ್ ಚುನಾವಣೆ ಬರೋದ ಲೋಕಸಭಾ ಚುನಾವಣೆ, ಹೀಗಾಗಿ ಚುನಾವಣೆ ಬಂದ ನಂತರ ನೀವು ಅಕಸ್ಮಾತ್ ಕೊಡ್ಲಿಲ್ಲ ಅಂದ್ರೆ ಮುಂದಿನವ್ರು ನಾವು ಹೆಂಗೆ ಹೇಳೋದು, ಹಿಂದಿನ ಮಂತ್ರಿ ಒಪ್ಕೊಂಡಿದ್ರು ಅಂತೇಳಿ. ಅದಕ್ಕೊಂದು ರೈಟಿಂಗ್ದಾಗ ಕೊಡ್ರಿ ಅಂತ ಹೇಳಿದ್ವು ನಾವು. ಅವತ್ತು ನನಗವರು ರೈಟಿಂಗ್ದಾಗ ಒಂದು ಪತ್ರ ಕೊಟ್ರು, ಇಲ್ಲ ನಾವು ಒಪ್ಕೊಂಡ ಪ್ರಕಾರ ನಾವು ಎಲೆಕ್ಟ್ರಿಫಿಕೇಶನ್ ಆಗ್ತಾ ಇದೆ, ಆ ಎಲೆಕ್ಟ್ರಿಫಿಕೇಶನ್ ಆದ ನಂತರ ರೈಲ್ವೆ ಇಲಾಖೆ ಒಪ್ಕೊಂಡದ, ನಾವು ಅಲ್ಲಿ ವಂದೇ ಭಾರತ್ ಟ್ರೈನನ್ನು ಪುನಃ ತನಕ ಓಡಿಸ್ತೀವಿ ಅಂತೇಳಿ ಒಪ್ಕೊಂಡ್ರು. ಆ ಪ್ರಕಾರ ಯಾವಾಗ ಚುನಾವಣೆ ಮುಗಿದು ಮತ್ತೊಂದು ಸಲ ಸರ್ಕಾರ ಆಯಿತು, ಸುದಯದಿಂದ ಅವರೇ ಸಚಿವರಾಗಿದ್ರು. ಹೀಗಾಗಿ ಅವ್ರು ವಾಪಸ್ ಅದನ್ನ ನಮಗೆ ವಂದೇ ಭಾರತ್ ಟ್ರೈನನ್ನ ಪುನಃ ಅವರಿಗೆ ಬಿಟ್ಟು ಕೊಟ್ಟರು ಅನ್ನುವಂಥ ಘಟನೆಯನ್ನ ನಾನು ನೆನಪು ಮಾಡ್ಕೊಳ್ಳಿಕ್ಕೆ ಇಚ್ಛೆ ಪಡ್ತೀನಿ.
ವಂದೇ ಭಾರತ ರೈಲಿನ ಸಮಯದಲ್ಲಿ ಬದಲಾವಣೆಯಾಗಬೇಕೆಂದು ಜನರು ಬೇಡಿಕೆ ಇದೆ. ಅದನ್ನ ಶೀಘ್ರದಲ್ಲೇ ಪರಿಶೀಲನೆ ನಡೆಸಿ ಬದಲಾಯಿಸಲಾಗುವುದು ಎಂದರು. Vinod Kolkar, KMM Kannada news, Belagavi.